karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವಾಗ ನಾವು ಇವಾಗ ಫಾಲೋ ಮಾಡ್ತಾ ಇರೋ ಜೀವನ ಶೈಲಿಯಲ್ಲಿ ಇವತ್ತಿಂದ ನಾವು ಚೇಂಜಸ್ ಮಾಡಿದ್ರೆ ನಮ್ಗೆ ಉಂಟಾಗೋ ಕಾಯಿಲೆ ನಾಲ್ಕೈದು ವರ್ಷದಲ್ಲಿ ಬರೋ ಕಾಯಿಲೆ ಹದಿನೈದು ಇಪ್ಪತ್ತು ವರ್ಷ ತನಕ ಮುಂದೆ ತಡ್ಬೋದು. ಸೊ ಇದಕ್ಕೆ ಪ್ರೈಮರಿ ಪ್ರಿವೆನ್ಷನ್ ತುಂಬಾ ಇಂಪಾರ್ಟೆಂಟ್, ಅವೇರ್ನೆಸ್ ತುಂಬಾ ಇಂಪಾರ್ಟೆಂಟ್. ಜನರಿಗೆ ಅಷ್ಟೊಂದು ಅವೇರ್ನೆಸ್ ಇಲ್ಲ. ನಾರ್ಮಲ್ ಹೇಗೆ ಹೇಗ್ ಬೇಕಾದ್ರೆ ಊಟ ಮಾಡ್ಬೋದು, ಏನ್ ಬೇಕಾದ್ರೆ ಊಟ ಮಾಡ್ಬೋದು, ಈ ತರದ್ದು ಮೆಂಟಾಲಿಟಿ ಡೆವಲಪ್ ಆಗ್ಬಿಟ್ಟಿದೆ ಇವಾಗಿನ ಪಾಪ್ಯುಲೇಷನ್ಸ್ಗೆ. ಸೊ ಅದನ್ನ ನಾವು ಅವೇರ್ ಮಾಡ್ಬೇಕು ಜನರಿಗೆ. ಸೊ ಅದೇ one of the major risk factors. ಆ ಅವೇರ್ನೆಸ್ಗೋಸ್ಕರ ನಾವು ವೇರಿಯಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದೀವಿ, ಪೇಷಂಟ್ಸ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಹಾಗೂ ಈ ತರ O P D screening O P Ds ನಮ್ಮ ಸರೌಂಡಿಂಗ್ ರೂರಲ್ ಏರಿಯಾಸ್ ಅಲ್ಲೆಲ್ಲ screening O P Ds initiate ಮಾಡಿದೀವಿ. ಸೊ ಸೊ that ನಾವು ಅವ್ರನ್ನ ಅದೇ ಟೈಮಲ್ಲಿ ಎಜುಕೇಟ್ ಕೂಡ ಮಾಡ್ಬೋದು, ಮತ್ತೆ ಅದೇ ಟೈಮಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಸಂಬಂಧಿತ ಸಲಹೆಗಳನ್ನು ಕೊಡ್ಬೋದು. ಈ ವಾಕಿಂಗ್ ಅನ್ನೋದು ಬರೀ ಶುಗರ್ಗಾಗ್ಲಿ, ಬರೀ ಶುಗರ್ ಪೇಷಂಟ್ಸ್ ಮಾಡ್ಬೇಕು ಅಥವಾ ಬರೀ ಬಿ ಪಿ ಪೇಷಂಟ್ಸ್ ಮಾಡ್ಬೇಕು ಅಂತ ಏನಿಲ್ಲ. ವಾಕಿಂಗ್ ಇಂದ ನಮ್ ಬಾಡಿ ಈಚ್ ಅಂಡ್ ಎವ್ರಿ ಪಾರ್ಟ್ಗೆ ಅಡ್ವಾಂಟೇಜ್ ಇದೆ. ಶುಗರ್ ತಡೆಗಟ್ಟುತ್ತೆ, ಕೊಲೆಸ್ಟ್ರಾಲ್ ತಡೆಗಟ್ಟುತ್ತೆ, ಬಿ ಪಿ ತಡೆಗಟ್ಟುತ್ತೆ. Daily at least minimum thirty to forty minutes walking ಮಾಡೋದು ತುಂಬಾ ಅತ್ಯಗತ್ಯ. ಸೊ ಅದರಿಂದಾಗಿ ಫ್ಯಾಟ್ ಅಂಶ ಕಡಿಮೆ ಆಗುತ್ತೆ, ಒಬೆಸಿಟಿ ಕಡಿಮೆ ಆಗುತ್ತೆ, ನಮ್ದು ಮೈಂಡ್ ಸ್ಟ್ರೆಸ್ ರಿಲೀವ್ ಆಗುತ್ತೆ, ಹಾ ಓಕೆ ಸ್ಲೀಪ್ ಹೆಲ್ಪ್ ಆಗುತ್ತೆ. ಸೊ ಹಲವಾರು ರೀತಿಯಲ್ಲಿ ನಮ್ಗೆ ಈ ವಾಕಿಂಗ್ ಆಗ್ಲಿ ಅಥವಾ ಕಸರತ್ತಾಗ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದೇ life style changes, life style ಸಂಬಂಧಿತ ಕಾಯಿಲೆಗಳು ಬಂದಿರೋದೇ ಲೈಫ್ ಸ್ಟೈಲ್ ನಮ್ದು ಹದಗೆಟ್ಟಿರೋದ್ರಿಂದ. ಅದೇ ಲೈಫ್ ಸ್ಟೈಲ್ಗಳನ್ನ ನಾವು ಸರಿ ಮಾಡ್ಕೊಂಡ್ರೆ ನಮ್ದು ಏನಿದೆ ಆ ಕಾಯಿಲೆಗಳು ಉಂಟಾಗುವಂಥದ್ದೆಲ್ಲ ತುಂಬಾನೇ ಮಟ್ಟಕ್ಕೆ ತಡೆಗಟ್ಟುತ್ತೆ. ಸೊ ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಅದೆಲ್ಲ ತುಂಬಾ ಮಟ್ಟಿಗೆ ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ ಸುತ್ತಮುತ್ತ ಇರೋ ಇದ್ರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ.
ಇವಾಗ ಈ ಕಾಫಿ ಆರೋಗ್ಯಕ್ಕೆ ಒಳ್ಳೇದು, ಹಾರ್ಟ್ ಒಳ್ಳೇದು ಅನ್ನೋದು.
Proper seven to eight hours sleep ಬೇಕು ಮನುಷ್ಯನ್ಗೆ. ಆ ಸ್ಲೀಪ್ ಅಲ್ಲೇನೆ ನಮ್ ಬ್ರೈನ್ ರಿಕವರ್ ಆಗುತ್ತೆ, ನಮ್ ಬಾಡಿ ರಿಕವರ್ ಆಗುತ್ತೆ. ಡ್ಯೂರಿಂಗ್ ಸ್ಲೀಪ್ ನಮ್ ಬ್ರೈನ್ ಮತ್ತೆ ಬಾಡಿ ರಿಕವರ್ ಆಗುತ್ತೆ. ನಾವು ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ನಮ್ ಬಾಡಿಯಲ್ಲಿ ಒಂಥರ ಸ್ಟ್ರೆಸ್ ಕ್ರಿಯೇಟ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಸ್ಟ್ರೆಸ್ ಉಂಟಾಗುತ್ತೆ. ಈ ಸ್ಟ್ರೆಸ್ ಇಂದಾಗಿ ಕಾರ್ಟಿಸಾಲ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆ ಕಾರ್ಟಿಸಾಲ್ ಹಾರ್ಮೋನ್ ಇಂದಾಗಿ ಎಲ್ಲಾ ತರ ಕಾಯಿಲೆಗಳು ಉಂಟಾಗ್ತವೆ. ಸೊ ನಮ್ ಬಾಡಿಗೆ ನಾವು ಸ್ಟ್ರೆಸ್ ಕಡಿಮೆ ನೀಡ್ಬೇಕು, ಅದು ಪ್ರಾಪರ್ ಸ್ಲೀಪ್ ಆಗ್ಬೇಕು. ಸೊ ಈ ಕೆಫೆನ್ ಅನ್ನೋ ಅಂಶದಿಂದ ನಮ್ದು ಸ್ಲೀಪ್ ಹ್ಯಾಂಪರ್ ಆಗುತ್ತೆ. ಸೊ ಒಂದು ಮಟ್ಟಿಗೆ ಸ್ಮಾಲ್ ಕ್ವಾಂಟಿಟಿಯಲ್ಲಿ it is very good beneficial, antioxidants effect ಇರುತ್ತೆ, ತುಂಬಾ ಇರುತ್ತೆ ಅದರಲ್ಲಿ. ಬಟ್ ಏನಂತಂದ್ರೆ ಅತಿ ಸೇವನೆಯಿಂದಾಗಿ ಹಾನಿಕಾರಕ, ಅತಿ ಸೇವನೆ not at all suggested.
Usually coffee ಲಿವರ್ಗೆ ತುಂಬಾ ಒಳ್ಳೇದು ಅಂತ ಸ್ಟಡೀಸ್ ಹೇಳುತ್ತೆ. ಸೊ ಮೂರು ಮೂರ್ ಕಪ್ ಕಾಫಿ ಪರ್ ಡೇ ಸೊ ಇದು ಲಿವರ್ಗೆ ತುಂಬಾ ಒಳ್ಳೇದು. ಬಟ್ ಯಾರು ಇದನ್ನ ಟಾಲರೇಟ್ ಮಾಡೋದಿಲ್ಲ, ತುಂಬಾ ಗ್ಯಾಸ್ಟ್ರೈಟಿಸ್ ಇರುವಂತವ್ರು, ಸೊ ಈ ತರದ ಪೇಷಂಟ್ಸ್ ಅದನ್ನ ತಡ್ಕೊಳ್ಳೋದಿಲ್ಲ ಅಷ್ಟು ಮೂರ್ cup coffee, so especially black coffee. So ಈ ತರ ಹೇಳ್ತೀವಿ, ಜಾ- ಜಾಸ್ತಿ ಪ್ರಮಾಣದಲ್ಲಿ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ ಕಾಫಿ. ಆ ತರ ಕಾಫಿ ತಗೊಂಡ್ರೆ ಲಿವರ್ಗೆ ಒಳ್ಳೇದಾಗುತ್ತೆ because of antioxidant effect. So ಇದರಿಂದ, ಸೊ ಬಟ್ ಅದೊಂದು ಎಫೆಕ್ಟ್ ಒಳ್ಳೇದಿರೋ ಇದೆ, ಬಟ್ ತುಂಬಾ ಎಫೆಕ್ಟ್ ಸ್ವಲ್ಪ ಬ್ಯಾಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಇದೆ. ಗ್ಯಾಸ್ಟ್ರೈಟಿಸ್ ಆಗ್ಲಿ, ಸೊ ಆಸಿಡ್ ರಿಫ್ಲೆಕ್ಸ್ ಸಿಂಪ್ಟಮ್ಸ್ ಆಗ್ಲಿ, ಸೊ ಈ ತರ ಸಿಂಪ್ಟಮ್ಸ್ ಜಾಸ್ತಿ ಆಗುತ್ತೆ ಅದರಿಂದ.
ಕಂಪ್ಲೀಟ್ ವರ್ಲ್ಡ್ ಅಲ್ಲಿ ಹಲವಾರು ತರ ಜನರಿದ್ದಾರೆ, ಹಲವಾರು ತರ ರೇಸಸ್ ಇದೆ, ಹಲವಾರು ತರ ಪ್ರಾಕ್ಟೀಸಸ್ ಇದೆ. ಸೊ ಇವಾಗ ನಮ್ಮ ರೀಜನ್ ಅಲ್ಲಿ ನಾವು ಯಾವ ತರ ಪ್ರಾಕ್ಟೀಸ್ ಮಾಡ್ತೀವಿ, ಆ ಆ ಪದ್ಧತಿಗೆ, ಆ ಪ್ರಾಕ್ಟೀಸ್ ನಮ್ಮ ಬಾಡಿ ಅಡ್ಜಸ್ಟ್ ಆಗಿದೆ. ಸೊ ಅಲ್ಲಿ ಇರೋರು ಅವ್ರದ್ದು ಪದ್ಧತಿ ಮುಂಚೆಯಿಂದಾಗಿ ಅವರು ಅಲ್ಲಿಂದ ಆ ತರ ಜೀವನ ಶೈಲಿ ಅಡ್ಜಸ್ಟ್ ಮಾಡಿರೋದ್ರಿಂದ ಅವ್ರ ಬಾಡಿ ಅಲ್ಲಿರೋ ಇದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಸೊ ಇವಾಗ ಎಕ್ಸಾಂಪಲ್ ನಾವು ಏನಂತಂದ್ರೆ, ಆ, ನಾವು ಇವಾಗ ನಾವು ಇಲ್ಲಿ ಸೌತ್ ಕರ್ನಾಟಕ, ಸೌತ್ ಇಂಡಿಯಾದಲ್ಲಿರೋರು, ನಾವು ನಾರ್ತ್ ಇಂಡಿಯಾ ಅಲ್ಲಿರೋ ಕೋಲ್ಡ್ ಇದೆಲ್ಲ ಟಾಲರೇಟ್ ಮಾಡಕ್ಕಾಗಲ್ಲ, ಅಥವಾ ನಾವು ಅಲ್ಲಿರೋ ಇದು ಟಾಲರೇಟ್ ಮಾಡಕ್ಕಾಗಲ್ಲ, ಹೀಟ್ ಟಾಲರೇಟ್ ಮಾಡಕ್ಕಾಗಲ್ಲ. ಸೊ ಅಲ್ಲಿ ಅಲ್ಲಿರೋ ರೀಜನಲ್ ಪ್ರಾಕ್ಟೀಸಸ್ ಪ್ರಕಾರ ಬಾಡಿಯಲ್ಲಿ ಚೇಂಜಸ್ ಕಾಣಿಸ್ತವೆ. ಇವಾಗ ನಾವು ಅದೇ ತರ ಇವಾಗ ನಾವು ಒಂದು ನೂರ್ ಜನ ನಾವು ಇಲ್ಲಿಂದ ಹೋಗಿ ಟಿಬೆಟ್ ಅಲ್ಲಿ ಅದೇ ತರ ಜೀವನಶೈಲಿ ಪದ್ಧತಿ ಫಾಲೋ ಮಾಡಿದ್ರೆ ಅದ್ರಲ್ಲಿ ಕೆಲವೊಬ್ಬರಿಗೆ ತೊಂದರೆ ಆಗುತ್ತೆ, ಕೆಲವೊಬ್ಬರಿಗೆ ಬಾಡಿ ಅಡ್ಜಸ್ಟ್ ಆಗ್ಬಿಡುತ್ತೆ. So it is all dependent on adjustment. So ಈ ತರ ಆಲ್ಮೋಸ್ಟ್ ವರ್ಲ್ಡ್ ಅಲ್ಲಿ ಯಾವುದೇ ತರ ಯಾವುದೇ ಜಾಗದಲ್ಲಿ ನೀವು ಹೋದ್ರು, ಸೊ ಈ ತರ ಬಾಡಿ ಅದ್ರ ಪ್ರಕಾರ ಅಡ್ಜಸ್ಟ್ ಆಗಿರುತ್ತೆ. ಎಕ್ಸಾಂಪಲ್ ಇವಾಗ ನಾವು ಹಿಲ್ಲಿ ಏರಿಯಾಸ್ ಅಲ್ಲಿ ಇರೋರು, ಅಂದ್ರೆ ಇದು ಏನು ಹಿಮಾಲಯಸ್ ಈ ಕಡೆ ಆ ಕಡೆ ಹಿಲ್ಲಿ ಏರಿಯಾಸ್ ಅಲ್ಲಿ ಇರೋರಿಗೆ ಅಯೋಡಿನ್ ಅಂಶ ಕಡಿಮೆ ಇರುತ್ತೆ. ಅಯೋಡಿನ್ ಅಂಶ ಕಡಿಮೆ ಇರುತ್ತೆ ಅವರಲ್ಲಿ, ಅದ್ರ ಪ್ರಕಾರ ಬಾಡಿ ಅಡ್ಜಸ್ಟ್ ಆಗುತ್ತೆ. ಇವಾಗ ವೆಸ್ಟ್ ಬೆಂಗಾಲ್ ಅಲ್ಲಿ ಇರೋರಿಗೆ ಪ್ಲೇಟ್ಲೆಟ್ ಕೌಂಟ್ಸ್ ಕಡಿಮೆ ಇರುತ್ತೆ ಅವ್ರಿಗೆ. ಯಾವಾಗ್ಲೂ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಇರುತ್ತೆ, ಯಾಕಂದ್ರೆ ಅಲ್ಲಿ ಒಂದ್ ಟೈಪ್ ಆಫ್ ಕಾಯಿಲೆ ಜಾಸ್ತಿ, ಕಾಲ ಆಜಾರ್ ಅಂತ. ಅದನ್ನ ಪ್ರಿವೆಂಟ್ ಆಗೋದಕ್ಕೆ ಅಂತ ಹೇಳಿ ಪ್ಲೇಟ್ಲೆಟ್ಸ್ ಅವ್ರಿಗೆಲ್ಲ ಕಡಿಮೆ ಇರುತ್ತೆ.
ಮತ್ತೆ ಇವಾಗ ಅವರು ಇವಾಗ ಒಂದೂವರೆ ಲೀಟರ್ ನೀವು ಹೇಳ್ದಂಗೆ ಕಾಫಿ ಕುಡಿಬಹುದು, ಬಟ್ ಬೇರೆ ಆಹಾರ ಪದ್ಧತಿ ಎಲ್ಲ ಚೆನ್ನಾಗಿರುತ್ತೆ ಅವ್ರದ್ದು. ಇವಾಗ ನಮ್ದು ಹಾಗಲ್ಲ. ಸೊ ಕಾಫಿನೂ ಕುಡಿದು, ಡ್ರಿಂಕ್ಸು ಮಾಡಿ, ಆ, ಬಜ್ಜಿ ಬೋಂಡನೂ ತಿಂದು, ಸೊ ಇವೆಲ್ಲ ಮಾಡಿದಾಗ ಸೊ ಎಫೆಕ್ಟ್ ಆಡ್ ಆಗ್ತಾ ಹೋಗುತ್ತೆ. ಸೊ ಇವಾಗ ಬರೀ ಕಾಫಿ ಕುಡಿದ್ರೆ ಓಕೆ, ಪ್ರೋಟೀನ್ ಬೇಕಂತಂದ್ರೆ ಸೊ ನಾನ್ ವೆಜಿಟೇರಿಯನ್ಸ್ ಎಗ್ ಇದೆ, ಚಿಕನ್ ಇದೆ, ಫಿಶ್ ಇದೆ, ಸೊ ಈ ತರದೆಲ್ಲ ತಗೊಳ್ಬಹುದು. ಸೊ ವೆಜಿಟೇರಿಯನ್ಸ್ಗೆ ಪನ್ನೀರ್ ಇದೆ, ಸೊ ಟೋಫು, ಸೊ ಅಥವಾ ಸೋಯಾ, ಸೊ ಮೊಳಕೆ ಕಾಳುಗಳು, ಸೊ ಈ ತರ ತಗೊಳ್ಬಹುದು. ಕುಡಿಯಕ್ಕೆ ಯಾರು ಕುಡ್ದಿಲ್ಲ ಅವ್ರು ಕುಡಿದೇ ಇರೋದೇ ಒಳ್ಳೇದು ಒಂದು. ಯಾರು ಡೈಲಿ ಕುಡಿತಾರೆ ಅವರು ಇವಾಗ ಒಂದು sixty M L per day, ಇದು ರೆಕಮೆಂಡೆಡ್ ಡೋಸೇಜ್, ಬಟ್ ಇನ್ನೂ ಕಡಿಮೆ ಮಾಡಿದ್ರೇನೆ ಒಳ್ಳೇದು. <laughs> ಸೊ ಆದಷ್ಟು.
ಓಕೆ, ಸೊ ಯಾಕಂದ್ರೆ alcohol is also one of the lifestyle problem. So alcohol lifestyle ಕೆಳಗಡೆನೆ ಬರುತ್ತೆ. ಸೊ ಅದರಿಂದ alcoholic liver disease, head to toe ಯಾವ್ದಾದ್ರು ಕಾಯಿಲೆ ತಗೊಳ್ಳಿ, ಬ್ರೈನ್ ಮೇಲೂ ಎಫೆಕ್ಟ್ ಇರುತ್ತೆ, ಹಾರ್ಟ್ ಮೇಲೆ ಎಫೆಕ್ಟ್ ಇರುತ್ತೆ, ಲಂಗ್ಸ್ ಮೇಲೆ, ಕರಳು ಮೇಲೆ, ಲಿವರ್ ಮೇಲೆ, ಸೊ ನರಗಳ ಮೇಲೆ, ಸೊ ಎಲ್ಲಾದ್ರ ಮೇಲೂ ಎಫೆಕ್ಟ್ ಇರುತ್ತೆ alcohol.
So everyone is trying to find out shortcuts. So ಸಿರಿಧಾನ್ಯ ತಗೊಂಡ್ರೆ ನನಗೆ ಸರಿ ಹೋಗುತ್ತಾ, ಅಥವಾ ಮೆಂತೆ ನೀರ್ ತಗೋತಾ ಇದೀನಿ ನಾನು. ಸೊ ಏನಂತಂದ್ರೆ ಅವರು ಏನು ಮೇನ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ, ಡಯಟ್ ಅಲ್ಲಿ ಆಗ್ತಾ ಇದೆ, ಊಟದಲ್ಲಿ ಆಗ್ತಾ ಇದೆ. ಅದನ್ನ ಐಡೆಂಟಿಫೈ, ಅದನ್ನ ಅವರು ಕಾಂಪ್ರಮೈಸ್ ಮಾಡೋದಕ್ಕೆ ರೆಡಿ ಇಲ್ಲ. ಏನಾದ್ರೂ ಒಂದು ಶಾರ್ಟ್ ಕಟ್ ಯಾವ್ದೋ ಪೌಡರ್ ಸಿಗುತ್ತಾ, ಅಥವಾ ಈ ತರ ಅವ್ರು ಹೇಳ್ದಂಗೆ ಆ, ಇದು ಪೌಡರ್ ತಗೊಳ್ಳೋದು,
Herbal life.
Herbal life powder ತಗೊಳ್ಳೋದು. So everyone wants to take shortcuts. Herbalife ಅವ್ರು ಏನ್ ಮಾಡ್ತಾರೆ, ನಿಮ್ದು ಮೂರ್ ಹೊತ್ತದು ಊಟ ತೆಗೆದಾಕ್ಬಿಡ್ತಾರೆ, ಬರೀ ಪೌಡರ್ ತಗೊಳ್ಳಿ ಮೂರ್ ಹೊತ್ತು ಅಂತಾರೆ. ಅದನ್ನ ನೀವು ಪೌಡರ್ ತಗೊಳ್ದೇನೆ ಮಾಡಿ.
ಒಂದು ಪೇಷಂಟಿಗೆ ಸ್ವಲ್ಪ ಎಲ್ಲೋ ಹೊಟ್ಟೆ ನೋವು ಇರುತ್ತೆ. ಸೊ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ. ಒಂದ್ ವರ್ಷ ಆದ್ರೂನು ಡಾಕ್ಟರ್ ಹತ್ರ ಹೋಗೋದಿಲ್ಲ, ತೋರ್ಸೋದಿಲ್ಲ. ಒಂದ್ ವರ್ಷ ಆದ್ಮೇಲೆ ಬರ್ತಾರೆ. ಸೊ ಇಲ್ಲೇ ಲೋಕಲ್ ಅಲ್ಲಿ ತೋರಿಸ್ದೆ, ಸೊ ಒಂದ್ ಗ್ಯಾಸ್ಟ್ರಿಕ್ ಅಂತ ಮಾತ್ರೆ ಕೊಟ್ರು ಅಂತಲ್ಲ. ಸೊ ನಾವು ಅವ್ರಿಗೆ ಅಂತವ್ರಿಗೆ ಎಂಡೋಸ್ಕೋಪಿ ಮಾಡಿದ್ರೆ ಒಂದು ಹೊಟ್ಟೆ ಒಳಗಡೆ ಗೆಡ್ಡೆ ಇರುತ್ತೆ. ಸೊ ಅದಕ್ಕೆ ಏನಾದ್ರು ಒಂದು ಸಿಂಪ್ಟಮ್ಸ್ ಡೆವಲಪ್ ಆದ್ರೆ ನಾವು ಇಮಿಡಿಯೇಟ್ಲಿ ಸೊ ವೈದ್ಯರನ್ನ ಮೀಟ್ ಮಾಡಿ, ಸೊ ಕರೆಕ್ಟ್ ಆಗಿ ಎವ್ಯಾಲ್ಯೂಯೇಷನ್ ಮಾಡ್ಕೊಂಡು, ಯಾಕಂದ್ರೆ ಇವಾಗ ಏಜ್ ರಿಲೇಟೆಡ್, ಇವಾಗ ಮೂವತ್ತು ವರ್ಷದ ಪೇಷಂಟ್ ಬಂದ್ರೆ ಹೊಟ್ಟೆ ನೋವು ಅಂತ ಬಂದ್ರೆ ನಾವು ಕ್ಯಾನ್ಸರ್ ಸಸ್ಪೆಕ್ಟ್ ಮಾಡೋದಿಲ್ಲ. ಸೊ ಒಂದ್ ಐವತ್ತು ವರ್ಷದ ಮೇಲಿರೋರಿಗೆ ಏನಾದ್ರು ಹೊಟ್ಟೆ ನೋವಾಗ್ಲಿ, ಸೊ ಬೇರೆ ಏನಾದ್ರು ಅಲಾರ್ಮಿಂಗ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ರಕ್ತವಾಂತಿ, ಮೋಷನ್ ಕಪ್ಪು ಹೋಗೋದು, ವೆಯ್ಟ್ ಲಾಸ್ ಆಗೋದು, ಸೊ ತೂಕ ಕಡಿಮೆ ಆಗೋದು, ಎಸ್ಪೆಷಲಿ ತೂಕ ಕಡಿಮೆ ಆಗೋದ್ರ ಬಗ್ಗೆ ಕೆಲವರಲ್ಲಿ.
ರೇಟು ಈಗ ನೀವು ಹೇಳ್ತಾರೆ ಫಾರ್ಟಿ ಟು ಸಿಕ್ಸ್ಟಿಗೆ ಜಾಸ್ತಿ ಆಗಿದೆ ಅಂತ.
ಹ್ಮ್ ಎಸ್
ಈಗ ಫಾರ್ಟಿ ಟು ಸಿಕ್ಸ್ಟಿ ಎಲ್ಲ ದೇಶ ಆಗ್ಬಿಟ್ಟೆ.
ಹ್ಮ್
ನೀವು ಹೇಳ್ದ್ರೆ ಚೇಂಜ್ ಮಾಡಕ್ ಹೋದ್ರೆ ತಿರ್ಗಿ ಆಸ್ಪತ್ರೆಗೆ ಬರುತ್ತೆ. ಏನು ಮಾಡಕ್ಕಾಗಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ,
ಸಿ ಎಸ್
ಕೆಲವರು ಸಿರಿಧಾನ್ಯ ಹೇಳೋದಲ್ಲ, ಅದು ಒಳ್ಳೇದ ಕೆಟ್ಟದಾ?
ಹ್ಮ್ ಅದು ಒಳ್ಳೇದು. ಸೊ ಒಳ್ಳೇದು. ಸಿ, ನ್ಯಾಚುರಲ್ ಆಗಿ ಸಿಗುವಂತಹ ಫುಡ್ ಐಟಮ್ಸ್ ಎಲ್ಲ ಒಳ್ಳೇದೆ, ಎಲ್ಲ ಒಳ್ಳೇದೇನೆ. ಸೊ ಎಲ್ಲಾನು ಲಿಮಿಟ್ ಆಗಿರ್ಬೇಕು.